ಅವಳನ್ನು ಒಮ್ಮೆ ನೋಡಿ ಇನ್ನೊಮ್ಮೆ ಸರಿಯಾಗಿ ಹೊದಿಸಿದ ನಂತರ ಅವನು ಒಂದು ಸಿಗರೇಟ್ ತಗೊಂಡು ಬಾಲ್ಕನಿಗೆ ಹೋದ. ಒಂದು ಕ್ಷಣ ಅವಳ ಹೊಟ್ಟೆಯನ್ನು ಸ್ಪರ್ಶಿಸಿದ ತನ್ನ ಕೈಯನ್ನೇ ಅವನು ನೋಡಿಕೊಂಡ. ಈಗಲೂ ಅವಳ ಸ್ಪರ್ಶ ಆ ಕೈಗಳಲ್ಲಿ ಉಳ್ಕೊಂಡಿದೆ. ಒಂದು ಕ್ಷಣ ಅವನ ಮನಸ್ಸಿಗೆ ಅವಳ ಆ ರೂಪ ಮತ್ತು ಅವಳ ಸೌಂದರ್ಯ ನೆನಪಿಗೆ ಬಂತು. ಅಸ್ವಸ್ಥತೆಯಿಂದ ರುದ್ರ ತನ್ನ ಕಣ್ಣುಗಳನ್ನ ಬಿಗಿಯಾಗಿ ಮುಚ್ಚಿಕೊಂಡ. ನಂತರ ಸ್ವಲ್ಪ ಸಮಯ ಹೊರಗಡೆ ನೋಡ್ತಾ ನಿಂತ. ಆಮೇಲೆ ಕೋಣೆ ಒಳಗಡೆ ಬಂದ. ಆಗಲೂ ರಂಜನಿ ಗಾಢ ನಿದ್ದೆಯಲ್ಲಿದ್ಲು. ಅವಳ ಹಣೆ ಮತ್ತು ಕುತ್ತಿಗೆಯನ್ನು ಮುಟ್ಟು ನೋಡಿ ಜ್ವರ ಇಳಿದಿದೆ ಅಂತ ಖಚಿತಪಡಿಸ್ಕೊಂಡ. ಒಂದು ಬೆಕ್ಕಿನ ಮರಿಯಂತೆ ಮಲಗಿರೋ ಅವಳನ್ನು ಕಂಡಾಗ ಅವನ ಒಳಗಡೆ ಅವಳ ಮೇಲೆ ವಾತ್ಸಲ್ಯ ಮೂಡ್ತು. ಆದರೆ ಮರುಕ್ಷಣವೇ ಅದು ಬದಲಾಗಿ ಅಲ್ಲಿ ಅವಳ ಮೇಲಿನ ಸಿಟ್ಟು ತುಂಬಿಕೊಂತು. ಅವಳಿಂದ ಅಸಹ್ಯದಿಂದ ರುದ್ರಮುಖ ತಿರುಗಿಸ್ದ. ಅಷ್ಟರಲ್ಲೇ ಸಮಯ ಐದೂವರೆ ಆಗಿತ್ತು. ನಂತರ ನೇರವಾಗಿ ಫ್ರೆಶ್ ಆಗಿ ವರ್ಕೌಟ್ ಮಾಡೋದಕ್ಕೆ ಹೋದ. ತಲೆಯಲ್ಲಿ ತುಂಬ ಭಾರ ಅನ್ನಿಸ್ದಾಗ ರಂಜಿನಿ ಕಣ್ಬಿಟ್ಲು. ತನ್ನ ಕೋಣೆಯ ಹಾಸಿಗೆ ಮೇಲಿದ್ದೇನೆ ಅಂತ ತಿಳಿದ ತಕ್ಷಣ ರಂಜಿನಿ ಬೆಚ್ಚಿ ಬಿದ್ದು ಎದ್ಲು. ತಕ್ಷಣ ತನ್ನ ಮೈ ಮೇಲಿದ್ದ ಹೊದಿಕೆ ಜಾರಿ ಕೆಳಗೆ ಬಿದ್ದಾಗ ರಂಜಿನಿ ಗಾಬರಿಯಾದ್ಲು. ಆಗಲೇ ತಾನು ಬಟ್ಟೆ ಇಲ್ಲದೆ ಇರೋದು ಅವಳಿಗೆ ಅರಿವಿಗೆ ಬಂತು. ಗಾಬರಿಯಿಂದ ಆ ಹೊದಿಕೆಯನ್ನು ತೆಗೆದುಕೊಂಡು ರಂಜಿನಿ ತನ್ನ ಶರೀರವನ್ನು ಮುಚ್ಕೊಂಡ್ಲು. ಕಣ್ಣುಗಳು ತುಂಬಿ ಹರಿದ್ವು. ಇನ್ನು ಯಜಮಾನ್ರು ತಾನೇ ಯೋಚಿಸಿ ಮುಗಿಸೋ ಮೊದಲೇ ಅದೇ ಉತ್ತರ ಅಂತ ರಂಜಿನಿ ಖಚಿತಪಡಿಸ್ಕೊಂಡ್ಲು. ಒಂದು ಕ್ಷಣ ರುದ್ರನ ಮೇಲೆ ಅವಳಿಗೆ ವಿವರಿಸಲಾಗದಷ್ಟು ಬಂತು. ಕಣ್ಣೀರು ಸುರಿಯತೊಡಗ್ತು. ತಕ್ಷಣ ರುದ್ರ ಬಾಗಿಲು ತೆರೆದು ಒಳಗೆ ಬಂದ. ಅವನನ್ನು ಕಂಡ ತಕ್ಷಣ ತನ್ನ ಹೊದಿಕೆಯನ್ನು ಅವಳು ಮತ್ತಷ್ಟು ಬಿಗಿಯಾಗಿ ಅಪ್ಕೊಂಡ್ಲು. ಅವಳು ಕುಳಿತಿರೋ ರೀತಿ ಮತ್ತು ತುಂಬಿದ ಕಣ್ಣುಗಳನ್ನ ಕಂಡಾಗ ಅವಳು ತನ್ನನ್ನು ತಪ್ಪಾಗಿ ತಿಳ್ಕೊಂಡಿದ್ದಾಳೆ ಅಂತ ಅವನಿಗೆ ಅರ್ಥವಾಯಿತು. ರುದ್ರ ಅವಳ ಹತ್ರ ಬಂದ. ತನ್ನ ಹತ್ರ ಬರ್ತಿರೋ ರುದ್ರನನ್ನು ಕಂಡು ರಂಜನಿ ಇನ್ನಷ್ಟು ಹೊದಿಕೆಯಿಂದ ಶರೀರವನ್ನು ಮುಚ್ಕೊಂಡ್ಲು. ಇನ್ನು ಯಾಕೆ ಮುಚ್ಕೊಟ್ಕೊಳ್ತಿದ್ಯಾ? ನಾನು ನೋಡದಿದ್ದದ್ದು ಅಥವಾ ತಿಳಿಯದಿದ್ದದ್ದು ನಿನ್ನ ಶರೀರದಲ್ಲಿ ಇನ್ನೂ ಏನೂ ಇಲ್ಲ. ಅವಳನ್ನು ತಿರಸ್ಕಾರದಿಂದ ನೋಡಿ ರುದ್ರ ಹೇಳಿದ ತಕ್ಷಣ ಅಷ್ಟರವರೆಗೆ ತಡೆ ಹಿಡಿದಿದ್ದ ರಂಜಿನಿ ಕಣ್ಣೀರು ಮತ್ತೆ ಹರಿಯಿತು. ಅವಳಿಂದ ಒಂದು ಬಿಕ್ಕಳಿಕೆ ಹೊರಬಂತು. ಅವಳ ಮುಖ ನೋಡಲೂ ಸಹ ಸಾಧ್ಯವಾಗದೆ ರಂಜಿನಿ ತಲೆ ತಗ್ಗಿಸಿ ನಿಂತಳು. ಸುಮ್ಮನೆ ಮಲಗಿ ಅಳಬೇಡ, ನಾನು ನಿನಗೇನೂ ಮಾಡಿಲ್ಲ. ತನ್ನ ಮುಂದೆ ಕೂತು ಬಿಕ್ಕಳಿಸ್ತಿರೋ ರಂಜಿನಿಯನ್ನು ಕಂಡು ರುದ್ರ ಅಸಡ್ಡೆಯಿಂದ ಹೇಳ್ದ. ಕೇಳಿದ್ದನ್ನು ನಂಬಲಾಗದೆ ರಂಜಿನಿ ಅವನನ್ನೇ ತಲೆ ಎತ್ತಿ ನೋಡ್ತಾ ನಿಂತಳು. ಪ್ರಜ್ಞೆ ಇಲ್ಲದೆ ಬಿದ್ದಿರೋ ಒಬ್ಬ ಹೆಣ್ಣಿನ ಮೇಲೆ ತನ್ನ ವಿಕಾರ ತೀರ್ಕೊಳ್ಳೋಷ್ಟು ಕೆಟ್ಟೋನಲ್ಲ ಈ ರುದ್ರ. ಅವಳನ್ನ ನೋಡಿ ಅಸಹ್ಯದಿಂದಲೇ ಅವನು ಹೇಳ್ದ. ಅವನ ಬಾಯಿಯಿಂದ ಬಂದ ಆ ಮಾತುಗಳನ್ನ ಕೇಳಿದ ಮೇಲೆ ರಂಜಿನಿ ಸ್ವಲ್ಪ ನಿರಾಳವಾದ್ಲು. ತಾನು ಎಷ್ಟೇ ತಪ್ಪಿತಸ್ಥಳಾಗಿದ್ದರೂ ತನ್ನ ಅರಿವಿಲ್ಲದೆ ಅಥವಾ ಒಪ್ಪಿಗೆ ಇಲ್ಲದೆ ರುದ್ರ ತನ್ನನ್ನು ಮುಟ್ಟೋದನ್ನು ಅವಳಿಗೆ ಸಹಿಸೋದಕ್ಕೆ ಸಾಧ್ಯ ಇರಲಿಲ್ಲ.
ರಾತ್ರಿ ಮಳೆಯಲ್ಲಿ ನೆನೆದು ಬಿದ್ದಿರೋದನ್ನು ನೋಡಿ ಎತ್ಕೊಂಡು ಬಂದೆ. ನಿನ್ನ ಬಟ್ಟೆಯೆಲ್ಲ ನೆಂದಿತ್ತು. ಇನ್ನೂ ಚಳಿ ಹೆಚ್ಚಾಗಿ ನೀನು ಸತ್ತು ಹೋದರೆ ನಾನು ಇಷ್ಟೊಂದು ಕಷ್ಟಪಟ್ಟಿದ್ದು ವ್ಯರ್ಥ ಆಗುತ್ತೆ. ಅದಕ್ಕಾಗಿಯೇ ನಿನ್ನನ್ನು ಉಳಿಸಿದ್ದು ಅಷ್ಟೇ ಹೊರತು ನಿನ್ನ ಮೇಲಿನ ಪ್ರೀತಿಯಿಂದ ಏನೂ ಅಲ್ಲ. ಅವಳನ್ನ ನೋಡಿ ಸಿಟ್ಟಿನಿಂದ ಅಷ್ಟು ಹೇಳಿ ನಡೆದು ಹೋಗುವನನ್ನೇ ಅವಳು ನೋಡುತ್ತಾ ನಿಂತಳು. ಆದರೆ ಆಗಲೂ ಅವಳ ತುಟಿಗಳಲ್ಲಿ ಒಂದು ಕಿರುನಗೆ ಇತ್ತು. ತಾನು ಇಂತಹ ಸ್ಥಿತಿಯಲ್ಲಿದ್ದರೂ ತಪ್ಪಾದ ರೀತಿಯಲ್ಲಿ ತನ್ನನ್ನು ಮುಟ್ಟದ ರುದ್ರನ ಮೇಲೆ ಅವಳಿಗೆ ಪ್ರೀತಿಗಿಂತ ಹೆಚ್ಚಾಗಿ ಗೌರವ ಮೂಡ್ತು. ತನ್ನ ಮೇಲೆ ಎಷ್ಟೇ ಸಿಟ್ಟು ತೋರಿಸಿದ್ರೂ ಒಳಗಿನಿಂದ ತನಗಾಗೊಂದು ಸಣ್ಣ ಜಾಗ ಕೊಡ್ತಿದ್ರು. ಆ ಕ್ಷಣ ರುದ್ರ ರಂಜನಿಯ ಹೃದಯದ ಒಳಗೆ ಇಳಿದು ಹೋಗಿದ್ದ. ಹಾಸಿಗೆಯ ಬೆಡ್ಶೀಟ್ ಹೊತ್ಕೊಂಡು ರಂಜನಿ ಬಾತ್ರೂಮ್ಗೆ ಹೋಗಿ ಸ್ನಾನ ಮಾಡಿ ರೆಡಿಯಾಗಿ ರುದ್ರನಿಗಾಗಿ ಗ್ರೀನ್ ಟೀಯನ್ನು ತಂದ್ಲು. ಆದರೆ ಅವನು ಬಟ್ಟೆ ಬದಲಿಸದೆ ಸೋಫಾದ ಮೇಲೆ ಕೂತು ಲ್ಯಾಪ್ಟಾಪ್ನಲ್ಲಿ ಕೆಲಸ ಮಾಡ್ತಾ ಇದ್ದ. ಸಾಮಾನ್ಯವಾಗಿ ಈ ಸಮಯದಲ್ಲಿ ಆಫೀಸ್ಗೆ ಹೋಗೋದಕ್ಕೆ ರೆಡಿಯಾಗೋದು ವಾಡಿಕೆ. ಗ್ರೀನ್ ಟೀಯೊಂದಿಗೆ ರಂಜನಿ ಅವನ ಹತ್ರ ಹೋದ್ಲು. ತಾನು ಬಂದಿದ್ದೇ ತಿಳಿಯದಷ್ಟು ಅವನು ಕೆಲಸದಲ್ಲಿ ಮಗ್ನನಾಗಿದ್ದಾನೆ. ಗ್ರೀನ್ ಟೀ ಮೇಲು ಧ್ವನಿಯಲ್ಲಿ ರಂಜನಿ ಹೇಳಿದಾಗ ಅವನು ಅವಳನ್ನು ಒಮ್ಮೆ ನೋಡಿ ಕಪ್ಪನ್ನು ತಗೊಂಡ. ಆಮೇಲೆ ಮತ್ತೆ ತನ್ನ ಕೆಲಸವನ್ನು ಮುಂದುವರಿಸ್ತಾ ರುದ್ರ, ಇವತ್ತು ಆಫೀಸ್ಗೆ ಹೋಗ್ತಾ ಇಲ್ವಾ? ಅವನನ್ನು ನೋಡ್ತಾ ಮೇಲು ಧ್ವನಿಯಲ್ಲಿ ಸ್ವಲ್ಪ ಭಯದಿಂದಲೇ ರಂಜನಿ ಕೇಳಿದ್ಲು. ಅವಳ ಪ್ರಶ್ನೆ ಕೇಳಿದ ತಕ್ಷಣ ಗಂಭೀರವಾಗಿ ಅವನು ಅವಳನ್ನು ಒಮ್ಮೆ ನೋಡ್ದ. ತಿಳ್ಕೊಂಡೇನು ಮಾಡ್ತೀಯಾ? ನಿನ್ನೆಯಂತೆ ಇಂದು ಆ ಅವಿನಾಶ್ನನ್ನು ನೋಡೋದಕ್ಕೆ ಹೋಗಬೇಕಾ? ಅವಳನ್ನ ನೋಡಿ ಅಸಹ್ಯದಿಂದ ರುದ್ರ ಕೇಳಿದ ತಕ್ಷಣ ರಂಜಿನಿ ಕಣ್ಣುಗಳು ತುಂಬು ಬಂದುವು. ನೀವು ಅಂದ್ಕೊಂಡಂತೆ ನಾನು ಮತ್ತು ಅವಿನಾಶ್. ನಿನಗೂ ಅವಿನಾಶ್ಗೂ ಯಾವುದೇ ಸಂಬಂಧ ಇಲ್ಲ ಅಂತಾನಾ? ರಂಜಿನಿ ಹೇಳಿ ಮುಗಿಸೋ ಮೊದಲೇ ರುದ್ರ ಮಧ್ಯಪ್ರವೇಶಿಸ್ದ. ಅವನನ್ನು ನೋಡಿ ರಂಜಿನಿ ಹೌದು ಅನ್ನುವಂತೆ ತಲೆ ಅಲ್ಲಾಡಿಸಿದ್ಲು. ಅವಳನ್ನು ನೋಡಿ ಮತ್ತೆ ತಿರಸ್ಕಾರದಿಂದ ನಕ್ಕ ನಂತರ ರುದ್ರ ಹೇಳತೊಡಗ್ದ, ನಿನಗೆ ಅವಿನಾಶ್ ಇಷ್ಟವೋ ಇಷ್ಟವಾಗಿದ್ದಾನೋ ಇದಾವುದು ನನ್ನನ್ನು ಬಾಧಿಸೋ ವಿಷಯ ಅಲ್ಲ. ನನಗೆ ಬೇಕಾಗಿರೋದು ನಿನ್ನ ಆಯಸ್ಸು ಮುಗಿಯೋವರೆಗೆ ನನ್ನ ತಂಗಿ ಕವನಾಳನ್ನು ಆರೈಕೆ ಮಾಡ್ತಾ ಇಲ್ಲೇ ಇರಬೇಕು ಎಂಬುದು. ಅವಳ ಜೀವನ ಹಾಳಾದಂತೆ ನಿನಗೂ ಒಂದು ಜೀವನ ಇರಬಾರ್ದು. ನನ್ನ ಕಾಲಿನ ಅಡಿಯಲ್ಲಿ ಬಿದ್ದು ನೀನು ನರಕ ಅನುಭವಿಸ್ಬೇಕು. ಆದರೆ ನಾನು ಕಟ್ಟಿದ ತಾಳಿ ನಿನ್ನ ಕುತ್ತಿಗೆಯಲ್ಲಿ ಇರೋವರೆಗೂ ಯಾವನೊಬ್ಬನು ನಿನ್ನ ಹುಡ್ಕೊಂಡು ಬರಬಾರ್ದು ಮತ್ತು ನೀನು ಅವನ ಹತ್ರ ಹೋಗಬಾರ್ದು. ರುದ್ರನ ಮಾತುಗಳ ಹೃದಯಕ್ಕೆ ಕತ್ತಿ ಚುಚ್ಚಿದಂತಾಯಿತು ರಂಜನಿಗೆ. ರುದ್ರ ತನ್ನನ್ನು ಒಬ್ಬ ಕೆಟ್ಟ ಮಹಿಳೆಯಂತೆ ನೋಡ್ತಾ ಇದ್ದಾನೆ ಅಂತ ನೆನಪಾದಾಗ ಅವಳ ಕಣ್ಣುಗಳು ತುಂಬಿ ಬಂದವು. ನಾನು ಕವನಾಗ್ ಮಾತ್ರೆ ನೀಡೋ ಸಮಯ ಆಯಿತು, ಹೋಗು. ಅವಳ ಕಡೆ ನೋಡದೆ ಅವನು ಹೇಳಿದಾಗ ಅವಳು ಅವನನ್ನೇ ನೋಡ್ತಾ ನಿಂತ್ಲು. Get out! ಅವಳೇನಾದರೂ ಹೇಳೋ ಮೊದಲೇ ರುದ್ರ ಅವಳ ಮೇಲೆ ಅರ್ಚಿದ. ಇನ್ನು ಇಲ್ಲಿ ನಿಲ್ಲೋದು ಸರಿಯಲ್ಲ ಅಂತ ಅನ್ಸಿದ್ರಿಂದ ತುಂಬಿದ ಕಣ್ಣುಗಳನ್ನ ಒರೆಸ್ಕೊಂಡು ರಂಜಿನಿ ಹೊರಗೆ ಬಂದ್ಲು. ಆಗಲೂ ಅವನ ಮಾತುಗಳು ಅವಳನ್ನು ನೋಯಿಸುತ್ತಲೇ ಇದ್ವು. ರಂಜಿನಿ ನೇರವಾಗಿ ಕವನಾಳ್ ಕೋಣೆಗೆ ಹೋದ್ಲು. ಹಾಸಿಗೆ ಮೇಲೆ ಸುಸ್ತಾಗಿ ಮಲಗಿರೋ ಕವನಾಳ್ ಹತ್ರ ಕೂತಾಗ ಈ ಮನೆಯಲ್ಲಿ ತಾನು ಒಬ್ಬಂಟಿ ಅನ್ನಿಸ್ತು ರಂಜಿನಿಗೆ. ಆಕೆಯೊಂದಿಗಿದ್ದ ಏಕೈಕ ಗೆಳತಿ ಲತಾ ಅಕ್ಕ. ಆದರೆ ಈಗ ಅವರು ಇಲ್ಲದಂತಾಗಿ ಆಕೆ ಪೂರ್ತಿ ಒಬ್ಬಂಟಿಯಾದ್ಲು. ಬೇಗ ಕವನಾಳ ಹತ್ರ ಹೋಗಿ ರಂಜಿನಿ ತನ್ನ ಕೆಲಸ ಮಾಡಲು ಶುರು ಮಾಡಿದ್ಲು. ಅವಳನ್ನು ಮೆಲ್ಲನೆ ಮೇರಿ ಅಕ್ಕನ ಸಹಾಯದಿಂದ ಎಬ್ಬಿಸಿ ಆಹಾರ ಮತ್ತು ಮದ್ದನ್ನು ನೀಡಿ ಸ್ನಾನ ಮಾಡಿಸಿ ಬಟ್ಟೆಯನ್ನು ಬದಲಿಸಿದ್ಲು ಮತ್ತು ಹಾಸಿಗೆ ಮೇಲೆ ತಂದು ಮಲಗಿಸಿದ್ಲು. ರಂಜಿನಿ ಮೆಲ್ಲನೆ ಕವನಾಳ ಹಾಸಿಗೆ ಹತ್ರ ಕೂತ್ಲು. ಕವನ ಕಣ್ಣು ಮುಚ್ಚಿ ನಿದ್ದೆ ಮಾಡ್ತಿದ್ದಾಳೆ. ಮದ್ದಿನ ನಂತರ ಈ ನಿದ್ದೆ ಮಾಮೂಲು. ಇಲ್ಲದಿದ್ದರೆ ಈ ಕೋಣೆಯೊಳಗೆ ಬಂದಾಗಿನಿಂದ ತನ್ನನ್ನೇ ನೋಡ್ತಾ ಮಲಗಿರ್ತಿದ್ಲು. ಇವಳ ಈ ಸ್ಥಿತಿ ಕಾರಣ ನಾನೇ ಅಲ್ವಾ ದೇವ್ರೇ? ಇವಳಾಗಲಿ ಅಥವಾ ಇವಳ ಯಜಮಾನರಾಗಲಿ ಈ ಮನೆಯವರಾಗಲಿ ನನ್ನನ್ನು ಕ್ಷಮಿಸೋದಕ್ಕೆ ಸಾಧ್ಯ ಇದೆಯಾ? ರಂಜಿನಿಯ ಒಳಗಡೆ ಸಂಕಟ ಆಯಿತು. ರಂಜಿನಿಯ ನೆನಪು ಅಂದಿನ ದಿನಕ್ಕೆ ಹೋಯಿತು. ನವೆಂಬರ್ ತಿಂಗಳ ಹದಿನೆಂಟನೇ ತಾರೀಕು ತನ್ನ ಜೀವನವನ್ನೇ ಬದಲಾಯಿಸಿದ ದಿನ. ಕಾಲೇಜಿನಲ್ಲಿ ತಾನು ಮತ್ತು ಮಿನಿ ಗೆಳೆಯರಾಗಿದ್ದರು. ಒಟ್ಟಿಗೆ ಹುಟ್ಟಿದವರಂತೆ ಇದ್ವು. ಅಂದು ಮಿನಿಯ ಜನ್ಮದಿನ ಇತ್ತು. ಅವಳ ಮನೆಯಲ್ಲಿ ದೊಡ್ಡದಾಗಿ ಕಾರ್ಯಕ್ರಮ ಇತ್ತು. ಎಲ್ಲರೂ ಸೇರಿ ಅದನ್ನು ಆಚರಿಸಿದ್ವು. ಪಾರ್ಟಿಯೆಲ್ಲ ಮುಗಿಸಿ ಹಿಂತಿರುಗಿ ಬರುವಾಗ ಸಮಯ ಎಂಟು ಗಂಟೆ ಹತ್ತಿರ ಇತ್ತು. ಒಂಬತ್ತು ಗಂಟೆಯೊಳಗೆ ಮನೆಗೆ ಬರ್ತೀನಿ ಅಂತ ಮಾತು ಕೊಟ್ಟಿದ್ದಕ್ಕೆ ಅಮ್ಮ ಎರಡು ಗಂಟೆ ಸ್ವತಃ ಡ್ರೈವ್ ಮಾಡಿ ಕಾರ್ಯಕ್ರಮಕ್ಕೆ ಹೋಗಲು ಒಪ್ಪಿದ್ರು. ಈಗ ಸರಿಯಾದ ದಾರಿಯಲ್ಲಿ ಹೋದರೆ ಮನೆಗೆ ಹೋಗೋದಕ್ಕೆ ಹತ್ತು ಗಂಟೆ ಆಗುತ್ತೆ. ಅದಕ್ಕೆ ಶಾರ್ಟ್ಕಟ್ ದಾರಿ ಹಿಡಿಯೋಣ ಅಂತ ನಿರ್ಧರಿಸಿದೆ. ಹಾಗೆ ಕಾರ್ ಹತ್ತಿದೆ. ಡ್ರೈವ್ ಮಾಡಲು ಶುರು ಮಾಡಿ ಅರ್ಧ ಗಂಟೆ ಆಯಿತು. ಹಠಾತ್ತನೆ ತನ್ನ ಕಾರಿನ ಮುಂದೆ ಇನ್ನೊಂದು ಕಾರ್ ಬಂದು ನಿಂತಿತು. ಅದರಿಂದ ಕೆಳಗಿಳಿದವನನ್ನು ಕಂಡ ತಕ್ಷಣ ಅವಳು ಭಯದಿಂದ ನಡುಗಿದ್ಲು. ವಿ ವಿವೇಕ್! ಭಯದಿಂದ ಅವಳ ಗಂಟಲು ಒಣಗ್ತು. ಅವಳನ್ನು ವಿಕಾರವಾಗಿ ಮತ್ತು ಕ್ರೂರವಾಗಿ ನೋಡ್ತಾ ಹತ್ತಿರ ಬರ್ತಿದ್ದ ವಿವೇಕ್ನನ್ನು ಕಂಡಾಗ ರಂಜಿನಿ ಹೆದರಿ ನಡುಗಿದ್ಲು. ತಕ್ಷಣ ಕಾರ್ ಸ್ಟಾರ್ಟ್ ಮಾಡಿ ವಿವೇಕ್ನನ್ನು ತಪ್ಪಿಸಿ ಮುಂದಕ್ಕೆ ಹೋದ್ಲು ರಂಜಿನಿ.
ತನ್ನ ಬೇಟೆ ತಪ್ಪಿತು ಎಂಬ ಸಿಟ್ಟಿನಲ್ಲಿ ವಿವೇಕ್ ಕೂಡ ಅವಳ ಹಿಂದೆ ತನ್ನ ಕಾರ್ನಲ್ಲಿ ಬಂದ. ಆ ಸಮಯದಲ್ಲಿ ತನ್ನ ಮಾನ ಮತ್ತು ಪ್ರಾಣ ಉಳಿಸ್ಕೊಳ್ಳೋದು ಮಾತ್ರ ಅವಳ ಮನಸ್ಸಿನಲ್ಲಿ ಇತ್ತು. ವಿವೇಕ್ ತಂದೆಯ ಬಿಸ್ನೆಸ್ ಪಾರ್ಟ್ನರ್ ಆದ ಸಹದೇವ್ ಅವರ ಮಗ. ಕೆಟ್ಟವನು, ಅಸಭ್ಯ, ಹೀಗೆ ಅನೇಕ ವಿಶೇಷಣಗಳು ಅವನಿಗಿವೆ. ಕಳೆದ ಆರು ತಿಂಗಳಿಂದ ಅವಳ ಹಿಂದೆ ಬಿದ್ದಿದ್ದಾನೆ. ದಿವ್ಯ ಪ್ರೇಮವೇನೂ ಅಲ್ಲ, ಅವನಿಗೆ ಬೇಕಾಗಿದ್ದು ಅವಳೊಂದಿಗೆ ಒಂದು ರಾತ್ರಿ ಕಳೆಯುವುದು ಅಷ್ಟೆ. ಕೊನೆಗೆ ಅವನಿಗೆ ಬೇಕಾದ ಉತ್ತರವನ್ನು ಚಪ್ಪಲಿಯಿಂದ ಅವನ ಮುಖಕ್ಕೆ ಕೊಟ್ಟಾಗ ಅದವನಿಗೆ ಸವಾಲಾಗಿತ್ತು. ಏನು ಮಾಡಿ ಆದರೂ ಒಂದು ರಾತ್ರಿ ನನ್ನ ಜೊತೆ ಕಳೆಯುವಂತೆ ಮಾಡ್ತೀನಿ ಅಂತ ಅವನು ಹೇಳಿದ್ದ. ಈಗ ಈ ರಾತ್ರಿ ಅವನು ಹೀಗೆ ಬಂದಿದ್ದಾನೆ ಅಂದರೆ ಅದು ಭಯದಲ್ಲಿ ರಂಜಿನಿ ಉಗುಳು ನುಂಗಿದ್ಲು. ಭಯದಿಂದ ಹಿಂದೆ ನೋಡಿದಾಗ ಹಗೆತನದಿಂದ ವಿವೇಕ್ ಅವಳ ಬೆನ್ನ ಹಿಂದೆ ಇದ್ದಾನೆ. ಹೇಗಾದರೂ ಅವನ ಕೈಯಿಂದ ಬಚಾವಾಗಬೇಕು ಎಂಬ ಒಂದೇ ಆಲೋಚನೆ ಆಗಿತ್ತು. ಮೇನ್ ರೋಡ್ನ ಶಾರ್ಟ್ಕಟ್ ದಾರಿ ಕಡೆ ರಂಜಿನಿಯ ಕಾರು ಚಲಿಸ್ತು. ಶಾರ್ಟ್ಕಟ್ ದಾರಿ ಸೇರಿದಾಗ ಹಠಾತ್ತನೆ ಫೋನ್ ರಿಂಗ್ ಆಯಿತು. ಡಿಸ್ಪ್ಲೇ ಮೇಲೆ ಅಣ್ಣ ಅಂತ ಕಂಡ ತಕ್ಷಣ ಮನಸ್ಸಿಗೆ ಒಂದು ಸಮಾಧಾನ ಆಯಿತು. ಆದರೆ ಫೋನ್ ಎತ್ತುವ ಮೊದಲೇ ಅದು ಕೆಳಗೆ ಬಿತ್ತು. ಫೋನ್ ಕೆಳಗಿನಿಂದ ಎತ್ತಲು ಅವಳು ಬಾಗಿದ್ಲು. ಅಷ್ಟರಲ್ಲೇ ಕಾರಿನ ಬ್ಯಾಲೆನ್ಸ್ ತಪ್ಪಿತು. ಗಾಡಿ ಯಾವುದಕ್ಕೋ ಜೋರಾಗಿ ಡಿಕ್ಕಿ ಹೊಡೀತು. ತಕ್ಷಣ ನಡೆದಿದ್ದರಿಂದ ಏನಾಯ್ತಂತ ಅರ್ಥ ಆಗಲಿಲ್ಲ. ತಕ್ಷಣ ಎಚ್ಚೆತ್ತುಕೊಂಡಾಗ ಕಾರು ಮುಂದಕ್ಕೆ ಚಲಿಸ್ತಾ ಇತ್ತು. ಕಾರ್ ನಿಲ್ಲಿಸಲು ಅಥವಾ ಕೆಳಗೆ ಇಳಿದು ನೋಡಲು ಅವಳಿಗೆ ಧೈರ್ಯ ಬರಲಿಲ್ಲ. ನಡೆದ ಘಟನೆ ಮತ್ತು ವಿವೇಕ್ನ ಕ್ರೂರ ಮುಖ ನೆನಪಾದಂತೆಲ್ಲ ಭಯದಿಂದ ನಡುಗ್ತಾ ಇದ್ಲು. ಜನರಿಲ್ಲದ ಆ ಜಾಗದಲ್ಲಿ ತಾನು ಒಬ್ಬಳೇ ಏನು ಮಾಡೋದು? ಒಂದು ವೇಳೆ ವಿವೇಕ್ ಕೈಗೆ ತಾನು ಸಿಕ್ಬಿಟ್ರೆ? ಸೋಷಿಯಲ್ ಮೀಡಿಯಾಕ್ಕೆ ಆಚರಿಸಲು ಹೊಸದೊಂದು ಬೇಟೆ ರಂಜಿನಿ. ಅದಕ್ಕಾಗಿ ಬೇಗ ಮನೆಗೆ ಹೋದ್ಲು. ರಾತ್ರಿ ಹೆದರಿ ಮನೆಗೆ ಬಂದ ತನ್ನನ್ನು ಕಂಡ ತಕ್ಷಣ ಅಣ್ಣ ಮತ್ತು ಅಪ್ಪ ಹತ್ತಿರ ಬಂದರು. ಅಳ್ತಾ ಅವರೆಲ್ಲರ ಮುಂದೆ ಎಲ್ಲವನ್ನ ಒಪ್ಕೊಂಡ್ಲು. ತಕ್ಷಣ ಅಣ್ಣ ಘಟನಾ ಸ್ಥಳಕ್ಕೆ ಹೋದ. ಆದರೆ ಆಕ್ಸಿಡೆಂಟ್ ಆದ ಆ ಹುಡುಗಿಯನ್ನ ಯಾರೋ ಆಸ್ಪತ್ರೆಗೆ ಸೇರಿಸಿದ್ರು. ಅವಳು ಬಚಾವಾಗಿದ್ದಾಳೆ, ಏನೂ ತೊಂದರೆ ಇಲ್ಲ ಅಂತ ಅಣ್ಣ ಬಂದು ಹೇಳ್ದ. ಅವಳನ್ನು ನೋಡಲು ಹೋಗಬೇಕು ಅಂತ ಹಠ ಹಿಡಿದಾಗ ಆ ಮಗುವಿನ ಜೊತೆ ಮಾತನಾಡಿದ್ದೀನಿ, ಇನ್ನು ಅದರ ಅಗತ್ಯ ಇಲ್ಲ ಅಂತ ಹೇಳಿ ಅಣ್ಣ ಅವತ್ತು ತಡೆದ. ಆದರೆ ಇಂದು ಉಳಿಬೇಕು ಎಂಬುದು ಮಾತ್ರ ಆಗ ಇತ್ತು ತನ್ನ ಸ್ವಾರ್ಥ. ಆದರೆ ಅದಕ್ಕೆ ಬಲಿಯಾಗಿ ನೀಡಬೇಕಿದ್ದು ಒಬ್ಬ ನಿಷ್ಕಳಂಕ ಹುಡುಗಿಯ ಜೀವನವನ್ನು. ಸತ್ಯ ಹೇಳಬೇಕಂದ್ರೆ ಅಂದು ಅಲ್ಲಿ ಆ ಕಾರನ್ನು ನಿಲ್ಲಿಸಿದ್ರೆ ಕವನಾಳಿಗೆ ಈ ಸ್ಥಿತಿ ಬರ್ತಿರಲಿಲ್ಲ. ರಂಜಿನಿ ಕಣ್ಣಿಂದ ಕಣ್ಣೀರು ಹರಿಯುತ್ತಲೇ ಇತ್ತು. ಕವನಾಳ ಪಾದದ ಹತ್ರ ರಂಜಿನಿ ಹೋದ್ಲು. ಅಲ್ಲಿ ತನ್ನ ಮುಖವನ್ನಿಟ್ಟು ಜೋರಾಗಿ ಅತ್ಲು. ಕಣ್ಣೀರು ಕವನಾಳ ಪಾದದ ಮೂಲಕ ಹರಿದು ಕೆಳಗೆ ಬಿತ್ತು.
ಮನಸ್ಸಿನಲ್ಲಿ ಮತ್ತೆ ಅಪರಾಧ ಪ್ರಜ್ಞೆ ತುಂಬಿಕೊಂತು. ಅದು ತನ್ನದೇ ತಪ್ಪು, ತನ್ನದು ಮಾತ್ರ. ತಕ್ಷಣ ರಂಜಿನಿ ಗಡಿಯಾರ ನೋಡಿದ್ಲು. ಸಮಯ ಹನ್ನೆರಡು ಮೂವತ್ತು. ರಂಜಿನಿ ಬೇಗ ಅಡುಗೆ ಮನೆಗೆ ಹೋಗಿ ಕವನಾಳಿಗೆ ಗಂಜಿ ಪಾತ್ರೆಗೆ ಹಾಕೊಂಡ್ಲು. ಆಗಲೇ ಚಿಕ್ಕಮ್ಮ ಸೌಮ್ಯ ಅವಳ ಹತ್ರ ಬಂದರು. ಇದೇನಮ್ಮ ಗಂಜಿ ಕುಡಿತಿದ್ಯಾ? ಇಲ್ಲ ಆಂಟಿ, ಅದು ಕವನಾಳಿಗೆ ಟ್ಯಾಬ್ಲೆಟ್ ನೀಡೋ ಸಮಯ ಆಯಿತು. ಗಾಬರಿಯಿಂದ ಹೇಳ್ತಾ ಪಾತ್ರೆಗೆ ಗಂಜಿ ಹಾಕ್ತಿದ್ದ ರಂಜಿನಿ ಅವರು ಪ್ರೀತಿಯಿಂದ ನೋಡಿದ್ರು. ಎಲ್ಲರೂ ಸೇರಿ ನಿನ್ನ ಕೆಲಸದವಳನ್ನಾಗಿ ಮಾಡಿಬಿಟ್ರಲ್ವಾ? ರಂಜಿನಿ ತಲೆ ಮೇಲೆ ಕೈ ಸವರುತ್ತಾ ವಾತ್ಸಲ್ಯದಿಂದ ಅವರು ಕೇಳಿದ್ರು. ಇದುವರೆಗೆ ಈ ಮನೆಯಲ್ಲಿ ಯಾರಿಂದಲೂ ಸಿಗದ ಆ ಪ್ರೀತಿ ಆ ಕಣ್ಣುಗಳಲ್ಲಿ ಕಂಡಾಗ ರಂಜಿನಿಯ ಕಣ್ಣು ತುಂಬಿ ಬಂತು. ಮಗಳೇ, ಬೇಸರ ಮಾಡ್ಕೊಳ್ಬೇಡ, ರುದ್ರ ಸ್ವಲ್ಪ ಬೇಗ ಸಿಟ್ಟು ಮಾಡ್ಕೊಳ್ತಾನಷ್ಟೇ, ಅವನು ಒಳ್ಳೆಯವನು. ಕವನ ಮಗಳು ಹೀಗೆ ಬಿದ್ದಾಗ ಅವನು ಪೂರ್ತಿ ಕುಗ್ಗಿ ಹೋಗಿದ್ದ. ಆಮೇಲೆ ಈ ಮದುವೆ ಕೂಡ ಹಠಾತ್ತನೆ ಆಗಿದ್ದರಿಂದ ಅವನಿಗೆ ಒಪ್ಕೊಳ್ಳೋದಕ್ಕೆ ಸಾಧ್ಯವಾಗಿಲ್ಲ ಅಷ್ಟೇ. ಅವಳ ತಲೆ ಸವರುತ್ತಾ ವಾತ್ಸಲ್ಯದಿಂದ ಅವರು ಹೇಳಿದಾಗ ಅಪರಾಧ ಪ್ರಜ್ಞೆಯಿಂದ ರಂಜಿನಿ ತಲೆ ತಗ್ಸಿದ್ಲು. ಗಂಡನ ತಂಗಿಯನ್ನ ತನ್ನವಳಂತೆ ಕಂಡು ಪ್ರೀತಿಸೋ ಮನಸ್ಸಿರೋ ಮಗಳನ್ನ ಪ್ರೀತಿಸದಿರಲು ಅವನಿಗೆ ಸಾಧ್ಯವಿಲ್ಲ. ಇಂದಲ್ಲದಿದ್ದರೆ ನಾಳೆ ಅವನನ್ನ ಪ್ರೀತಿಸ್ತಾನೆ. ಈಗ ನೀಡ್ತಿರೋ ನಿರ್ಲಕ್ಷ್ಯಕ್ಕಿಂತಲೂ ಹೆಚ್ಚಿನ ಪ್ರೀತಿಯನ್ನು ಮುಂದೆ ನೀಡ್ತಾನೆ. ಅವರ ಮಾತುಗಳು ರಂಜನಿಯ ಮನಸ್ಸಿಗೆ ತಂಪು ನೀಡಿದವು. ಒಂದು ಕ್ಷಣ ಅವನ ಪ್ರೀತಿ ತನಗೂ ಸಿಗಲಿ ಅಂತ ಅವಳು ಹಂಬಲಿಸಿದ್ಲು. ಮಗಳೇ, ಹೋಗಿ ಕವನಾಳಿಗೆ ಗಂಜಿ ನೀಡು, ಇಲ್ದಿದ್ರೆ ಅದು ತಣ್ಣಗಾಗಿ ಹೋಗುತ್ತೆ. ಅವ್ರನ್ನ ನೋಡಿ ನಗ್ತಾ ರಂಜಿನಿ ಕವನಾಳ ಕೋಣೆಗೆ ಹೋದ್ಲು. ಕೋಣೆ ಒಳಗೆ ಹೋದ ರಂಜಿನಿ ಕಂಡಿದ್ದು ಕವನಾಳನ ಹಾಸಿಗೆ ಮೇಲೆ ಕೂರಿಸಿ ಅವಳ ಕೂದಲನ್ನ ಬಾಚ್ತಾ ಇರೋ ರುದ್ರನನ್ನ. ತುಂಬ ಗಮನವಿಟ್ಟು ಪ್ರತಿಯೊಂದು ಭಾಗದ ಕೂದಲನ್ನ ತೆಗೆದು ಅಂದವಾಗಿ ಪೋನಿಟೇಲ್ ಹಾಕ್ತಾ ಇದ್ದ. ನಂತರ ಅವಳನ್ನು ಎಚ್ಚರಿಕೆಯಿಂದ ಹಾಸಿಗೆ ಮೇಲೆ ಮಲಗಿಸ್ದ. ಅವನ ಪ್ರತಿಯೊಂದು ನಡವಳಿಕೆಯನ್ನು ರಂಜಿನಿ ಸೂಕ್ಷ್ಮವಾಗಿ ನೋಡ್ತಿದ್ಲು. ತಕ್ಷಣ ತಿರುಗಿ ನೋಡಿದ ರುದ್ರನಿಗೆ ಕಂಡದ್ದು ಗಂಜಿಯೊಂದಿಗೆ ತನ್ನನ್ನು ನೋಡ್ತಾ ಇರುವ ರಂಜಿನಿ. ಅವಳು ತನ್ನನ್ನು ನೋಡ್ತಾ ಇರೋದನ್ನ ಕಂಡು ಅವನು ತಕ್ಷಣ ತಲೆ ತಗ್ಗಿಸ್ದ. ಅಲ್ಲೇ ನಿಲ್ಬೇಡ, ಒಳಗೆ ಬಾ. ಅವನ ಕರೆ ತಕ್ಷಣ ರಂಜಿನಿ ಒಳಗೆ ಹೋದ್ಲು. ಪಾತ್ರೆಯಲ್ಲಿದ್ದ ಗಂಜಿಯನ್ನು ಟೇಬಲ್ ಮೇಲೆ ಇಟ್ಲು. ಗಂಜಿ ನೀಡ್ಲಾ? ಅವನನ್ನು ನೋಡ್ತಾ ಮೇಲು ಧ್ವನಿಯಲ್ಲಿ ರಂಜಿನಿ ಕೇಳಿದ್ಲು. ನನಗೆ ಕೊಡು, ನಾನೇ ನೀಡ್ತೀನಿ. ಅವಳ ಕೈಯಿಂದ ಗಂಜಿಯನ್ನು ಪಡೆದು ಅವನೇ ಕವನಾಳಿಗೆ ತಿನ್ನಿಸ್ದ. ಅವಳ ಬಾಯಿಯಿಂದ ಹೊರಗೆ ಹೋದ ಆಹಾರವನ್ನು ಅವನೇ ತನ್ನ ಕೈಯಿಂದ ಒರೆಸ್ದ. ಮಧ್ಯೆ ಮಧ್ಯೆ ಅವನ ಕಣ್ಣುಗಳು ತುಂಬಿ ಬರ್ತಾ ಇದ್ವು.
ಆ ದೃಶ್ಯ ಅವಳ ಹೃದಯಕ್ಕೆ ತಾಕ್ತು. ಆ ಕ್ಷಣಗಳಲ್ಲೆಲ್ಲ ರಂಜಿನಿ ಕಣ್ಣುಗಳು ತುಂಬಿ ಬರ್ತಿದ್ವು. ಕವನಾಳಿಗೆ ಆಹಾರ ನೀಡಿದ ನಂತರ ಅವಳ ಮುಖವನ್ನು ಅವನೇ ಒರೆಸ್ಕೊಟ್ಟ. ಟ್ಯಾಬ್ಲೆಟ್ ನೀಡಿದ ಮತ್ತು ಅವಳ ಹತ್ತಿರ ಸ್ವಲ್ಪ ಸಮಯ ಕೂತ. ಚಿಕ್ಕವಳಿದ್ದಾಗ ತನ್ನ ಕೈ ಹಿಡಿದು ನಡೆದ ಪುಟ್ಟ ತಂಗಿಯ ನೆನಪೇ ಅವನ ಮನಸ್ಸು ಪೂರ್ತಿ ಇತ್ತು. ಅವಳ ಈ ಸ್ಥಿತಿ, ಅದಕ್ಕೆ ಕಾರಣ ರಂಜಿನಿ ಅಂತ ನೆನಪಾದಾಗ ಮುಷ್ಟಿ ಬಿಗಿ ಹಿಡಿದು ಕೋಪ ನಿಯಂತ್ರಿಸಿದ ಅವನು. ಬಾಕಿ ಇರೋ ಕೆಲಸದಂತೆ ಅವಳನ್ನು ಒಮ್ಮೆ ನೋಡಿ ಅವನು ಹೇಳ್ದ, ನನಗೊಂದು ಗ್ಲಾಸ್ ನೀರು ಕೋಣೆಗೆ ತಂದು ಇಡು. ಕವನಾಳನ್ನು ಒಮ್ಮೆ ನೋಡಿ ಅವಳು ಕೋಣೆಗೆ ಹೋದ್ಲು. ರುದ್ರನ ಮುಖಭಾವದಿಂದಲೇ ಅವನು ತುಂಬ ಸಿಟ್ಟಿನಲ್ಲಿದ್ದಾನೆ ಅಂತ ರಂಜಿನಿಗೆ ಅರ್ಥ ಆಯಿತು. ಕವನಾಳ ಸ್ಥಿತಿ ಅವನನ್ನು ಎಷ್ಟರ ಮಟ್ಟಿಗೆ ನೋಯಿಸ್ತಿದೆ ಅಂತ ಈಗ ಎಲ್ರಿಗಿಂತ ಹೆಚ್ಚಾಗಿ ರಂಜಿನಿಗೆ ಅರ್ಥ ಆಗ್ತಿದೆ. ಯಾಕಂದರೆ ಅವಳು ಅವನ ತಂಗಿ ಮೇಲಿರೋ ಕಾಳಜಿ ಮತ್ತು ಪ್ರೀತಿಯನ್ನು ನೋಡ್ತಾ ಇದ್ದಾನೆ. ಕೋಣೆಗೆ ಹೋಗೋದು ತಡ ಆದಂತೆಲ್ಲ ರುದ್ರನ ಕೋಪ ಹೆಚ್ಚಾಗಬಹುದು. ಒಂದು ದೀರ್ಘ ಉಸಿರು ಬಿಟ್ಟು ರಂಜಿನಿ ಅಡುಗೆ ಮನೆಗೆ ಹೋದ್ಲು. ಒಂದು ಗ್ಲಾಸ್ನಲ್ಲಿ ನೀರನ್ನು ತೆಗೆದುಕೊಂಡು ಅವಳು ಕೋಣೆಯ ಕಡೆ ನಡೆದ್ಲು. ಕೋಣೆಯ ಬಾಗಿಲು ಸ್ವಲ್ಪ ತೆರೆದಿತ್ತು. ರಂಜಿನಿ ಮೆಲ್ಲನೆ ಬಾಗಿಲು ತೆಗೆದ್ಲು. ಆದರೆ ಅಲ್ಲಿ ಕಂಡ ದೃಶ್ಯಕ್ಕವಳ ಹೃದಯವೇ ನಿಂತು ಹೋದಂತಾಯಿತು. ಪರಸ್ಪರ ಅಪ್ಕೊಂಡಿರುವ ಅನನ್ಯ ಮತ್ತು ರುದ್ರ. ಕಂಡ ದೃಶ್ಯ ನಂಬಲಾಗದೆ ರಂಜಿನಿ ಅಲ್ಲಿಯೇ ನಿಂತು ಹೋದ್ಲು. ರುದ್ರನ ಎದೆಗೆ ಒರಗಿ ಬಿಕ್ಕಳಿಸ್ತಿರೋ ಅನನ್ಯಾಳ ಹೆಗಲನ್ನು ಅವನು ಸಾವಕಾಶವಾಗಿ ತಟ್ತಾ ಸಮಾಧಾನ ಪಡಿಸ್ತಿದ್ದಾನೆ. ಆ ದೃಶ್ಯವನ್ನು ಮರೆಮಾಚುವಂತೆ ರಂಜಿನಿಯ ಕಣ್ಣುಗಳಲ್ಲಿ ಕಣ್ಣೀರಿನ ಹನಿಗಳು ಮೂಡಿದ್ವು. ಸಂಕಟದಿಂದ ಅವಳ ತುಟಿಗಳು ನಡುಗಿದ್ವು. ಹೃದಯದ ಮೇಲೆ ದೊಡ್ಡ ಕಲ್ಲು ಇಟ್ಟಂತಾಯಿತು. ಅವಳ ಅರಿವಿಲ್ಲದೆಯೇ ಅವಳ ಕೈಯಲ್ಲಿದ್ದ ನೀರಿನ ಗ್ಲಾಸ್ ಕೆಳಗೆ ಬಿತ್ತು. ಆ ಶಬ್ದ ಕೇಳಿದ ತಕ್ಷಣ ಅನನ್ಯಾಳನ್ನು ಅಪ್ಕೊಂಡಿದ್ದ ರುದ್ರನ ಕೈಗಳು ಮೆಲ್ಲನೆ ಸಡಿಲವಾದವು. ರುದ್ರನ ಎದೆಯಿಂದ ಮುಖ ಎತ್ತಿ ನೋಡಿದ ಅನನ್ಯಾಳಿಗೆ ಕಂಡದ್ದು ಬಾಗ್ಲತ್ರ ತಮ್ಮನ್ನೇ ನೋಡ್ತಾ ನಿಂತಿರುವ ರಂಜಿನಿ. ಅವಳನ್ನು ಕಂಡ ತಕ್ಷಣ ಅನನ್ಯಾಳ ಕಣ್ಣುಗಳು ಸಿಟ್ಟಿನಿಂದ ಕೆಂಪಾದವು. ನಿನಗೆ ಮ್ಯಾನರ್ಸ್ ಇಲ್ವಾ? ಹೀಗೇನಾ ಒಂದು ರೂಮ್ನೊಳಗೆ ಬರೋದು? ಅನನ್ಯ ರಂಜಿನಿ ಮೇಲೆ ಕೋಪದಿಂದ ಕಿರ್ಚಿದ್ಲು. ಅವಳ ಮಾತುಗಳಿಗೆ ರಂಜಿನಿ ಒಮ್ಮೆ ಬೆದರು ಹೋದ್ಲು. ಏನು ಮರುಮಾತು ಹೇಳಬೇಕಂತ ತಿಳಿದೆ ಅವಳು ಒದ್ದಾಡಿದ್ಲು. ಸಹಾಯಕ್ಕಾಗಿ ಎಂಬಂತೆ ರುದ್ರನನ್ನ ನೋಡಿದ್ಲು. ಆದರೆ ಅವನು ಇದ್ಯಾವುದು ತನಗೆ ಸಂಬಂಧ ಇಲ್ಲದಂತೆ ನಿಂತಿದ್ದಾನೆ. ಅದನ್ನು ಕಂಡ ಮೇಲೆ ಅವಳ ಕಣ್ಣೀರು ಹರಿಯಿತು. ಸುಳ್ಳು ಕಣ್ಣೀರು ಹಾಕೊಂಡು ಬಂದಿದ್ದಾಳೆ. ಏನು ನೋಡ್ತಿದ್ಯಾ? ಹೋಗಿ ಇದನ್ನೆಲ್ಲ ಕ್ಲೀನ್ ಮಾಡು.
ಅನನ್ಯಾಳ ಧ್ವನಿ ಮತ್ತೆ ಏರಿದಾಗ ರಂಜಿನಿ ಗಾಬರಿಯಿಂದ ರುದ್ರನನ್ನ ನೋಡಿದ್ಲು. ಆದರೆ ಅವನು ಅದನ್ನೇನೂ ಗಮನಿಸದೆ ನಿಂತಿದ್ದ. ಆದ್ದರಿಂದ ರಂಜಿನಿ ಕಣ್ಣುಗಳು ಮತ್ತೆ ತುಂಬಿ ಬಂದವು. ಏನು ನೋಡ್ತಿದ್ಯಾ? ಕೆಳಗೆ ಹೋಗಿ ಬಟ್ಟೆ ತಗೊಂಡು ಬಂದು ಇದನ್ನೆಲ್ಲ ಸ್ವಚ್ಛ ಮಾಡು. ಆಮೇಲೆ ರಂಜಿನಿ ಅಲ್ಲಿ ನಿಲ್ಲಿಲ್ಲ. ಅವಮಾನದ ಭಾರದಿಂದ ತಲೆ ತಗ್ಗಿಸಿ ಅವಳು ಅಡುಗೆ ಮನೆಗೆ ಹೋದ್ಲು. ಆಗಲೂ ಅನನ್ಯಾಳ ಮಾತಿಗಿಂತ ಅವಳನ್ನು ಹೆಚ್ಚು ನೋಯಿಸಿದ್ದು ರುದ್ರನ ವರ್ತನೆ. ಒಮ್ಮೆ ಜೋರಾಗಿ ಅಳಬೇಕು ಅನ್ನಿಸ್ತು ಅವಳಿಗೆ. ಆಗಲೂ ಮನಸ್ಫೂರ್ತಿ ಸ್ವಲ್ಪ ಮುಂಚೆ ಕಂಡ ದೃಶ್ಯವೇ ಇತ್ತು. ಅನನ್ಯಾಳನ್ನ ಅಪ್ಕೊಂಡಿರೋ ರುದ್ರ. ಅದನ್ನು ನೆನಪಿಸಿಕೊಂಡಷ್ಟು ಅವಳ ವೇದನೆ ಹೆಚ್ಚಾಗ್ತಿತ್ತು. ಸ್ವಚ್ಛ ಮಾಡಲು ಬೇಕಾದ ವಸ್ತುಗಳನ್ನ ತೆಗೆದುಕೊಂಡು ರಂಜಿನಿ ಕೋಣೆಗೆ ಹೋದ್ಲು. ಆಗಲೂ ಅನನ್ಯ ರುದ್ರನ ಜೊತೆ ನಿರಂತರವಾಗಿ ಏನನ್ನೋ ಮಾತನಾಡ್ತಿದ್ದಾಳೆ. ಮೊದಲು ರಂಜನಿಯ ಕಣ್ಣು ಹೋಗಿದ್ದು ತನ್ನನ್ನು ಅಸಹ್ಯದಿಂದ ನೋಡ್ತಿದ್ದ ಅನನ್ಯಾಳ ಕಡೆಗೆ. ರುದ್ರನ ವಿಷಯ ಬಿಡಿ, ಅವನು ಫೋನ್ ನೋಡ್ತಾ ಕೂತಿದ್ದಾನೆ. ರಂಜಿನಿ ಗಾಜಿನ ಚೂರುಗಳನ್ನ ತೆಗೆದುಹಾಕಿ ಕೆಳಗೆ ಬಿದ್ದಿದ್ದ ನೀರನ್ನು ಸ್ವಚ್ಛ ಮಾಡಿದ್ಲು. ಅನನ್ಯ ಮತ್ತು ರುದ್ರ ಇದ್ಯಾವುದನ್ನು ಗಮನಿಸದೆ ತಮ್ಮದೇ ಮಾತಿನಲ್ಲಿದ್ದಾರೆ. ರಂಜಿನಿ ಅವರನ್ನು ನೋವಿನಿಂದ ನೋಡ್ತಾ ನಿಂತಳು. ಅದನ್ನು ಕಂಡು ರಂಜಿನಿಯ ಹೃದಯ ಮತ್ತೆ ನೋವಿನಿಂದ ಒದ್ದಾಡ್ತು. ತುಂಬಿ ಬರ್ತಿದ್ದ ಕಣ್ಣೀರು ಒರೆಸ್ಕೊಳ್ತಾ ರಂಜಿನಿ ಆ ಕೋಣೆಯಿಂದ ಕೆಳಗೆ ಹೋದ್ಲು. ಕವನಾಳ್ ಕೋಣೆಗೆ ತಲುಪಿದ ತಕ್ಷಣ ರಂಜಿನಿ ಜೋರಾಗಿ ಅತ್ಬಿಟ್ಲು. ಕತೆ ಮುಂದುವರಿಯುತ್ತೆ. ಹೆಚ್ಚಿನ ವಿಡಿಯೋಕ್ಕಾಗಿ ಚಾನಲ್ಗೆ ಮೆಂಬರ್ಶಿಪ್ ತಗೊಳ್ಳಿ. Thank you so much.